ಹಲೋ ವೀಕ್ಷಕರೇ, Rathna recipe ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಿಸಿ ಬಿಸಿಯಾಗಿ ಗ್ರೀನ್ ಬದನೆಕಾಯಲ್ಲಿ ಬದನೆಕಾಯಿ ಹೆಣ್ಗಾಯಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ಸುಲಭವಾಗಿ ಕೇವಲ ಒಂದು 10ರಿಂದ 15 ನಿಮಿಷದಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಚಪಾತಿ, ದೋಸೆಗೆ ಅಥವಾ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿಗೆಲ್ಲ ಒಳ್ಳೆ ಕಾಂಬಿನೇಷನ್ನು. ಅಪರೂಪಕ್ಕೆ ಬಾಯಿ ಕೆಟ್ಟಾಗಿ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಬಾಣಲೆಯಲ್ಲಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಕೆಂಪಾಗೋವರೆಗೂ ನಿಧಾನ ಉರಿಯಲ್ಲಿ ಹುರ್ಕೊಳ್ಳೋಣ ಸ್ನೇಹಿತರೆ. ಇದ್ರ ಜೊತೆಗೆ ನೀವು ಬಿಳಿ ಎಳ್ಳು ಕೂಡ ಹಾಕೋಬೋದು, ಜೊತೆಗೆ ಹುಚ್ಚೆಳ್ಳು ಕೂಡ ಅಂತಾರೆ, ಹುಚ್ಚೆಳ್ಳು ಕೂಡ ಹಾಕ್ಕೊಂಡು ನೀವು ಪುಡಿ ಮಾಡಿಕೊಂಡು ಹಾಕೋಬೋದು. ಈ ಹಂತದಲ್ಲಿ ಎಳ್ಳು ಅಥವಾ ಹುಚ್ಚೆಳ್ಳು ಸಿಗಲಿಲ್ಲ ಅಂದರೆ ನೀವು ಇದನ್ನು ಬರೀ ಕಡಲೆ ಬೀಜನ ನೀವು ಫ್ರೈ ಮಾಡಿಕೊಂಡು ಹುರ್ಕೊಂಡು ಪುಡಿ ಮಾಡ್ಕೊಂಡು ಎತ್ತಿಟ್ಕೊಳ್ಳಿ. ನಾನಿಲ್ಲಿ ನೋಡಿ ಮನೇಲೇ ಬಿಟ್ಟಿರೋ ಅಂತಹ ಬದನೆಕಾಯಿ ತೊಗೊಂಡಿದ್ದೀನಿ. ನಾನೇ ಗಿಡದಲ್ಲಿ ಬೆಳೆದಿರೋ ಅಂಥದ್ದು ಬಿಳಿ ಬದನೆಕಾಯಲ್ಲಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿತ್ತು. ಎಲ್ಲರೂ ಕಲರು ಬದನೆಕಾಯಲ್ಲಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಅದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ಚೆಕ್ ಮಾಡಿ ನೋಡಿ. ಈಗ ನೋಡಿ, ನಾನಿಲ್ಲಿ ಪುಡಿ ಮಾಡ್ಕೊಂಡಿರೋ ಅಂಥ ಕಡಲೆ ಬೀಜದ ಇದು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಅದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳೋಣ. ನೋಡ್ತಿದ್ರಲ್ಲ, ಈಗ ಮಸಾಲೆ ರುಬ್ಬೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ಸುಲಭವಾಗಿರುತ್ತೆ, ಈಸಿಯಾಗಿ ಮಾಡ್ಕೊಳ್ಬೋದು. ಒಂದು ಬಾಣಲೆಯಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಎಣ್ಣೆ ಸಣ್ಣಕ್ಕೆ ಬಿಸಿ ಆದ ತಕ್ಷಣ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಹುರಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಟೊಮೊಟೊ ಮತ್ತು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ ಸ್ನೇಹಿತರೆ. ಇಷ್ಟೇ ಇಂಗ್ರೀಡಿಯೆಂಟ್ಸು, ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ದೀವಿ, ಇದನ್ನೆಲ್ಲ ಹಸಿ ವಾಸನೆವರೆಗೂ ಹೋಗೋವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಾದಮೇಲೆ ಇದನ್ನು ಆರಾದಮೇಲೆ ರುಬ್ಕೋಣ. ತುಂಬ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಕೆಲವೊಂದು ಕಡೆ ಹಾಗೇ ಎಲ್ಲನೂ ಹಸಿಯಾಗೆ ರುಬ್ಕೊಳ್ತಾರೆ, ಅದು ಚೆನ್ನಾಗಿರುತ್ತೆ. ಆದರೆ ಈ ಥರ ಎಲ್ಲ ಹುರ್ದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ಯಾವಾಗಲೂ ಅಷ್ಟೇ ಏನೇ ಸಾಂಬಾರು ಅಥವಾ ಈ ಥರ ಗ್ರೇವಿ ಮಾಡಬೇಕಾದ್ರೂ ಎಲ್ಲ ವಸ್ತುಗಳನ್ನ ಹುರ್ಕೊಂಡು ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಹುಳಿಗೆ ತಕ್ಕಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಟೊಮೊಟೊ ಕೂಡ 2 ಹಾಕ್ಕೊಂಡಿರೋದ್ರಿಂದ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹುಳಿ ಥರದ್ದು ಹುಣಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗೆಲ್ಲನೂ ನೋಡಿ ಪ್ರೆಸ್ ಮಾಡಿ ನೋಡಿದಾಗ ನಿಮಗೆ ಟೊಮೊಟೊ ಹಣ್ಣೆಲ್ಲ ಹಿಂಗೆ ಮುಟ್ಟಿದ್ರೆ ಸಾಕು, ಅದು ಆಗೋವರೆಗೂ ಇರಬೇಕು. ಆಗ ನಿಮಗೆ ಮಸಾಲೆ ಎಲ್ಲ ಚೆನ್ನಾಗಿ ಹುರಿದಿದೆ ಅಂತ ಅರ್ಥ. ಈಗ ಫ್ಲೇಮೆಲ್ಲ ಕಮ್ಮಿ ಮಾಡಿಕೊಂಡು ಈಗ ಆರಾದಮೇಲೆ ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾನಿಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕೋತಾ ಇದ್ದೀನಿ. 1.5 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ, ಖಾರಕ್ಕೆ ತಕ್ಕಂಗೆ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರದ ಪುಡಿ ಹಾಕೋಣ.
ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅರಿಶಿಣ ಹಾಕೋತಾ ಇದ್ದೀನಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕೋಣ. ಇಷ್ಟೇ ಮಸಾಲ, ಏನೂ ಇಲ್ಲ. ಇದಕ್ಕೆ ನೀರು ಹಾಕೊಳ್ಳೋ ಹಾಗಿಲ್ಲ. ಇಂಪಾರ್ಟೆಂಟಾಗಿ ನೀರು ಹಾಕ್ಕೊಳ್ದಿರ ತರ್ತರಿಯಾಗಿ ಹೀಗೆ ರುಬ್ಕೊಳ್ಬೇಕು. ಒಂದೇ ಒಂದಿಷ್ಟೇ ಇಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಇಲ್ಲ ಸ್ಕಿಪ್ ಮಾಡಿದ್ರು ಕೂಡ ನೀವು ರುಬ್ಕೊಳ್ಬೋದು. ಅಕಸ್ಮಾತು ನಿಮಗೆ ರುಬ್ಬಕ್ಕೆ ಆಗ್ತಾಯಿಲ್ಲ ಅಂದರೆ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡ್ತಿರಲ್ಲ, ಈಗ ಈ ಮಸಾಲೆನ, ಗಟ್ಟಿ ಮಸಾಲೆನ ಈಗ ಬದನೆಕಾಯಿಗೆ ನಾವಿಲ್ಲಿ ಒಳಗಡೆ ತುಂಬ್ಕೊಳ್ಳೋಣ. ಈ ಹಂತದಲ್ಲೇ ನೀವು ಈ ಮಸಾಲೆಗೆ ಉಪ್ಪು ಹಾಕ್ಕೊಂಡು ನೀವು ಇದಕ್ಕೆ ಹಾಕೋಬೋದು. ನಾನು ಉಪ್ಪು ಹಾಕಿಲ್ಲ, ಯಾಕಂದರೆ ಹುರಿಬೇಕಾದ್ರೆ ನಾನು ಹಾಕ್ತೀನಿ. ಬೇಕು ಅಂದರೆ ನಿಮ್ಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು ಅಂತಂದರೆ ಹೀಗೆ ಈ ಹಂತದಲ್ಲೇ ಈ ಮಸಾಲೆಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಗ್ರೇವಿಗೆ ನೀವು ಉಪ್ಪು ಹಾಕ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಎರಡನೇದಕ್ಕೂ ತೋರಿಸ್ತಾ ಇದ್ದೀನಿ. ಆ ಕುಯ್ದಿಟ್ಟಿದ್ವಲ್ಲ, 4 ಕಡೆ ಕುಯ್ದಿಟ್ಟಿದ್ವಲ್ಲ, ಅದಕ್ಕೆ ನಾನು ಇದಕ್ಕೆ ಮಸಾಲೆನ ತುಂಬ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈ ಥರ ಗ್ರೀನ್ ಬದನೆಕಾಯಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳೆದಿರೋದ್ರಿಂದ, ಬದನೆಕಾಯಿ ಮನೇಲೇ ಬೆಳೆದಿರೋದ್ರಿಂದ ಯಾವ ಕೆಮಿಕಲ್ಲು ಇಲ್ಲ. ರುಚಿ ಅಂತೂ ಅದ್ಭುತವಾಗಿತ್ತು, ಖುಷಿ ಅಂತೂ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾವೇ ಬೆಳೆದು ನಾವೇ ಮಾಡ್ಕೊಂಡು ತಿಂತಾ ಇರೋದ್ರಿಂದ ಸ್ವಲ್ಪ ಖುಷಿ ಜಾಸ್ತಿನೇ ಇತ್ತು. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಬದನೆಕಾಯಿ ಒಳಗಡೆ ಅದು ಮುಳುಗೋವರೆಗೂ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಹಾಗೆ ಈಗೆಲ್ಲನೂ ಮಿಕ್ಸ್ ಮಾಡಿ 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 ಇಟ್ಟಿದ್ದೀನಿ. ನೋಡ್ತಿದ್ರಲ್ಲ, ಈಗ ಎಲ್ಲನೂ ಮಿಕ್ಸ್ ಮಾಡಾಗಿದೆ. ಅದೇ ಥರನೇ ಎಲ್ಲವಕ್ಕೂ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಎಲ್ಲ ಮಿಕ್ಸ್ ಮಾಡಾದಮೇಲೆ ಮಿಕ್ಕಿರೋ ಮಸಾಲೆ ಕೂಡ ಎತ್ತಿಟ್ಕೊಳ್ಳಿ. ಈಗ ಒಂದು ಬಾಣಲೆಯಲ್ಲಿ ನಾನಿಲ್ಲಿ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಈ ಗ್ರೇವಿಗೆ ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಎಣ್ಣೆನ ನಾನಿಲ್ಲೊಂದು 4-5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಬದನೆಕಾಯಿನ ಹಾಕೋತಾ ಇದ್ದೀನಿ. ನಾವು ಸ್ಟಫ್ ಮಾಡಿದ್ವಲ್ಲ ಬದನೆಕಾಯಿ, ಮಸಾಲೆ ತುಂಬಿರೋ ಬದನೆಕಾಯಿನ ಒಂದೊಂದಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಯಾಕಂದರೆ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ದೂರದಲ್ಲಿ ನೀವು ಬದನೆಕಾಯಿನ ನಿಧಾನವಾಗಿ ಆ ಎಣ್ಣೆಲೇ ಫ್ರೈ ಮಾಡ್ಕೊಳ್ಬೇಕು. ನೋಡಿಲಿ, ನಾನಿಲ್ಲಿ ಒಂದು 6ರಿಂದ 7 ಬದನೆಕಾಯಿನ ತೊಗೊಂಡಿದ್ದೀನಿ. ತುಂಬ ಸೊಗಸಾಗಿತ್ತು. ಅಕ್ಕಿ ರೊಟ್ಟಿ ಮಾಡಿದ್ವಿ ಅಥವಾ ರಾಗಿ ರೊಟ್ಟಿಗೆ, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ಈಗ ಎಲ್ಲನೂ ನಿಧಾನವಾಗಿ ಹಾಕ್ಕೊಬಿಡೋಣ. ಹಾಕ್ಕೊಂಡು ಒಂದು 2 ನಿಮಿಷ ಇದನ್ನು ಮುಚ್ಚಕ್ಕೆ ಇಟ್ಕೊಬಿಡೋಣ. ಮುಚ್ಚಿದ್ರೆ ಎಣ್ಣೆಲಿ ಬದನೆಕಾಯಿ ಚೆನ್ನಾಗಿ ಬೇಯಬೇಕು. ಒಂದು 50ರಿಂದ 60% ಎಣ್ಣೆಲೇ ಒಗ್ಗರಣೆ ಆಗಬೇಕು. ಹಾಗೆಯೇ ತುಂಬ ಚೆನ್ನಾಗಿರೋದು. ಕೆಲವೊಬ್ಬರು ಎಣ್ಣೆಲೇ ಕರ್ಕೊಂಬಿಡ್ತಾರೆ. ಮೊದಲೇ ಬದನೆಕಾಯಿನ ಕರ್ಕೊಂಡು ಆಮೇಲೆ ಗ್ರೇವಿ ಮಾಡ್ಕೋತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿದ್ರು ಕೂಡ, ಬೆಂಗಳೂರು ಸ್ಟೈಲಲ್ಲಿ ಈ ಥರ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಎಣ್ಗಾಯಿ ಬದನೆಕಾಯಿಯೇ ಜಾಸ್ತಿ ಯೂಸ್ ಮಾಡ್ತಾರೆ. ಅವರು ಜಾಸ್ತಿ ಜೋಳದ ರೊಟ್ಟಿ ಯೂಸ್ ಮಾಡೋದ್ರಿಂದ ಬದನೆಕಾಯಿ ರೆಸಿಪಿ ಜಾಸ್ತಿ ಯೂಸ್ ಮಾಡ್ತಾರೆ. ನೋಡಿ, ಈಗ ಎಲ್ಲನೂ ತಿರುವಾಕೊಳ್ಳೋಣ.
ಒಂದೊಂದಾಗೆ ಮತ್ತೆ ಉಲ್ಟಾ ತಿರುವಾಕೊಂಡು ನಾವು ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಕರ್ಕೋಬೇಕು ಅಥವಾ ಬೇಯಿಸ್ಕೋಬೇಕು. ನಿಧಾನ ಉರಿಯಲ್ಲಿ, ಜಾಸ್ತಿ ಉರಿ ಇಕ್ಕೊಂಡ್ರೆ ಸೀದೋಗುತ್ತೆ. ನಿಧಾನ ಉರಿಯಲ್ಲಿ ನಾವು ಇದನ್ನು ತಿರ್ಗಾ ಒಂದು ಮುತ್ಲ ಮುಚ್ಚಿ ಬೇಯಿಸ್ಕೊಳ್ಳೋಣ. ಮಿಕ್ಕಿರೋ ಮಸಾಲೆ ಕೂಡ ತೋರಿಸ್ತಾ ಇದ್ದೀನಿ ನಾನು. ಮಿಕ್ಕಿರೋ ಮಸಾಲೆನ ಸ್ವಲ್ಪ ನೀರು ಹಾಕ್ಕೊಂಡು ನಿಮ್ಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ಗ್ರೇವಿಗೆ ರುಬ್ಕೊಳ್ಬೋದು. ನೋಡಿ, ಮತ್ತೆ 2 ನಿಮಿಷ ಮುಚ್ಚಿ ನೋಡಿ, ಈಗ ಒಂದು 60% ಎಣ್ಣೆಲೇ ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ಈ ಹಂತದವರೆಗೂ ನಾವು ಹುರ್ಕೊಂಡ್ರೆ ಸಾಕು. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಬೆಂದಿದೆ. ಮುಟ್ಟು ನೋಡಿದ್ರೆ ಸಾಕು ನಿಮಗೆ ಬದನೆಕಾಯಿ ಬೆಂದಿದೆ ಅಂತ ಅರ್ಥ. ಈ ಒಂದು 60% ಬೆಂದಾದಮೇಲೆ ನಾವು ಮಿಕ್ಕಿರೋ ಅಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡ್ತಿದ್ರಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು, ಗಟ್ಟಿ ಇರುತ್ತೆ. ನೀವು ಮಸಾಲೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ನಿಮಗೆ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿನ ಜಾಸ್ತಿ ಜಾಸ್ತಿ ಹಾಕಿ ನೀವು ಮಸಾಲೆ ಗ್ರೇವಿನ ಜಾಸ್ತಿ ಮಾಡ್ಕೊಳ್ಬೋದು. ನನಗೆ ಇಷ್ಟೇ ಸಾಕು, ಚೆನ್ನಾಗಿರುತ್ತೆ. ಬರೀ ಬದನೆಕಾಯಿ ಸಿಕ್ಕಿದ್ರೆ ಸಾಕು ಅನ್ನಂಗಿದ್ರೆ ಸಾಕು, ಇಷ್ಟೇ. ನೀರು ನಿಮಗೆ ಬದನೆಕಾಯಿ ಎಷ್ಟಿರುತ್ತೋ ಅಷ್ಟು ಮುಳುಗೋವರೆಗೂ ನೀರು ಹಾಕ್ಕೊಂಡು ನೀವು ಇದನ್ನು ಗ್ರೇವಿನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೋಡಿ, ಆಗಲೇ ಎಣ್ಣೆ ಬಿಟ್ಟಿದೆ. ಎಣ್ಣೆ ಬಿಟ್ಟಾಗೆ ಇದು ಎಣ್ಣೆ ಬದನೆಕಾಯಿ ಆಗಿದೆ ಅಂತ ಅರ್ಥ. ನೋಡ್ತಿದ್ರಲ್ಲ, ಆಗಲೇ ಫ್ರೈ ಮಾಡಿದಾಗೆ ಕೂಡ ಎಣ್ಣೆ ಚೆನ್ನಾಗಿ ಬಿಟ್ಟಿದೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮನೇಲಿ ಒಂದ್ಸಲಿ ಮಾಡ್ಕೊಂಡು ನೋಡಿ. ಯಾವಾಗಲೂ ಪರ್ಪಲ್ ಕಲರಲ್ಲಿ ಮಾಡ್ತಿರ್ತೀರ, ವೈಟ್ ಕಲರ್, ಗ್ರೀನ್ ಕಲರ್ ಬದನೆಕಾಯಲ್ಲಿ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ನೀವು ಮಸಾಲೆ ರುಬ್ಬಬೇಕಾದ್ರೆ ಹಾಕಿದ್ರೂ ಓಕೆ, ಅಲ್ಲಾದರೂ ಸರಿ ಇಲ್ಲಾದರೂ ಸರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಬದನೆಕಾಯಿ ಇನ್ನು 40%ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಒಂದು 2 ನಿಮಿಷ ಈಗ ಮತ್ತೆ ಮುಚ್ಚಿಟ್ಟು ನಾನು ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುಕ್ ಆಗಬೇಕು ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಈ ಹಂತದವರೆಗೂ ಈಗ ಒಂದು 90% ಬದನೆಕಾಯಿ ಫುಲ್ಲು ಬೆಂದೋಗಿದೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನೋಡ್ತಾ ಇದ್ದಾಗೆ ಬಾಯಿ ನೀರು ಬರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಥರ ಬದನೆಕಾಯಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಬದನೆಕಾಯಿ ಲವರ್ಸ್ಗಂತೂ ಫೇವ್ರೆಟ್ ಡಿಶ್ ಇದು. ಈಗ ನಾವು ಮೊದಲೇ ಹುರಿದಿಟ್ಟಂಥ ಕಡಲೆಕಾಯಿ ಬೀಜದ್ದು ಪುಡಿ ಇರುತ್ತಲ್ವ, ಆ ಪುಡಿನ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಇದೇ ಹಂತದಲ್ಲಿ ನೀವು ಹುಚ್ಚೆಳ್ಳು ಪುಡಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು ಲಾಸ್ಟಲ್ಲಿ. ನಾನಿಲ್ಲಿ ಅದು ಸಿಕ್ಕಿಲ್ಲ ಅಂತ ಕಡಲೆಕಾಯಿ ಬೀಜದ ಪುಡಿನ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ ಎಷ್ಟು ತೆಳ್ಳಗಿತ್ತು. ಈಗ ಪುಡಿ ಹಾಕಿದ್ಮೇಲೆ ಸ್ವಲ್ಪ ತಿಕ್ಕಾಗಿ ಗ್ರೇವಿ ಗಟ್ಟಿಯಾಗೆ ಬಂತು. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿತ್ತು. ರೊಟ್ಟಿ, ದೋಸೆ ಕೂಡ ಚೆನ್ನಾಗಿರುತ್ತೆ. ಈ ರೆಸಿಪಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.